ಚಿಕ್ಕ ವಯಸ್ಸಲ್ಲಿ ನಮ್ಮ ರಾಜ್ಯದಲ್ಲಿ ಎರಡನೇವ್ರು ನೀವು ಲೋಕಸಭೆಗೆ ಹೋಗ್ತಾ ಇರೋದು, ಯಾವೆಲ್ಲ ಸವಾಲುಗಳು ಎದುರಿಸ್ತೀರಾ ಇಲ್ಲಿ?
ಮಹಿಳೆಯರು. ಸವಾಲುಗಳು ಅಂದರೆ ಪ್ರತಿ ನಮ್ಮ ಚಿಕ್ಕೋಡಿ ಕ್ಷೇತ್ರದಲ್ಲೂ ತುಂಬ ಚಾಲೆಂಜಸ್ಗಳಿವೆ. ನೀರಿಂದಾಯಿತು, ಮತ್ತು ಅಲ್ಲಿ ಯೂತ್ಸಿಗೆ ಎಂಪ್ಲಾಯ್ಮೆಂಟ್ ನಾವು ಕೊಡಿಸ್ತೀವಿ ಅಂತ ಭರವಸೆನ ಕೊಟ್ಟು ಬಂದಿದ್ವಿ. ಸೊ ಇಂಥ ಹಲವಾರು, ಮತ್ತು ಮಹಿಳೆಯರಿಗೆ ಅಲ್ಲಿ ಅವರು ಕೂಡ ಒಂದು ಕೆಲಸ ಕೊಡಿ ಅಂತ ನಮಗೆ ಭಾಳ ಕ್ಯಾಂಪೇನಲ್ಲಿ ಭಾಳ ಒತ್ತು ಮಾಡಿ ಹೇಳಿದರು. ಸೊ ಅದನ್ನು ಕೂಡ ನಾವು ತಂದೆಯ ಜೊತೆ ಡಿಸ್ಕಸ್ ಮಾಡಿ ಅದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ. ಸೊ ಇಷ್ಟು ಚಿಕ್ಕ ವಯಸ್ಸಲ್ಲಿ ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ. ಸೊ ಭಾಳ ಹೆಮ್ಮೆ ಹಾಗೂ ಖುಷಿಯ ವಿಚಾರ. ಇವತ್ತು ನಾವೆಲ್ಲರೂ ನೋಡ್ಬೋದು, ನಮ್ಮ ಸಮಾಜ ವತಿಯಿಂದ ನನ್ನನ್ನು ಇಲ್ಲಿ ಕರೆಸ್ಕೊಂಡು ಇವತ್ತು ನನಗೆ ಶುಭ ಹಾರೈಸಿದ್ದಾರೆ ಎಲ್ಲರೂ. ಸೊ ಭಾಳ ಖುಷಿ ಆಗ್ತಿದೆ.
ಆರೋಪ ಮಾಡಿ ಚುನಾವಣೆಯಲ್ಲಿ ಲೀಡ್ ಕೊಡ್ತಾರೆ.
ಅದು ತಂದೆಯವ್ರು ಮತ್ತೆ ಅಥಣಿ ಶಾಸಕರೇ ಡಿಸ್ಕಸ್ ಮಾಡಿ ನಿಮ್ಗೆ ಉತ್ತರ ಕೊಡ್ತಾರೆ.
ಲೀಡ್ ಏನಾದ್ರು ಕಡಿಮೆ ಆಗಿದೆ ನಿಜಾನ?
ಬಿಜೆಪಿಗೆ ಪ್ಲಸ್ ಆಗಿದೆ, ಹೌದು. ಸೊ ತಂದೆ ಅದನ್ನ ನೋಡ್ತಾರೆ, ಪರಿಶೀಲನೆ ಮಾಡಿ ಅವ್ರನ್ನ ನೋಡಿ ಏನ್ ಡಿಸಿಷನ್ ತಗೋತಾರೆ ನೋಡೋಣ.
ಉತ್ತರ ಕರ್ನಾಟಕದ ಸಾಕಷ್ಟು ಸಮಸ್ಯೆಗಳಿದೆ ಮೇಡಮ್, ಹೇಗೆ ಲೋಕಸಭೆಯಲ್ಲಿ ನೀವು ಅದ್ರ ಬಗ್ಗೆ ಧ್ವನಿ ಎತ್ತುತ್ತೀರಾ?
ಲೋಕಸಭೆಯ ಅದೇ ನಮ್ಮ ಕಡೆ ಪ್ರವಾಹ ಬಂದಾಗ ಮತ್ತೆ ಅಲ್ಲಿ ಡ್ರೈ ಏರಿಯಾ ಇರೋದ್ರಿಂದ ಅಲ್ಲಿ ಬರಗಾಲ ಬಂದಾಗ ಯಾರು ಶಾಸಕರು ಮತ್ತೆ ಈ ಕಡೆ ಜನರು ಯಾರು ಬರಲ್ಲ. ಬರೇ ಒಂದು ಬಾರಿ ಅಷ್ಟೇ ಚಳಿಗಾಲ ಅಧಿವೇಶನನೇ ಅವತ್ತಷ್ಟೇ ಎಲ್ಲರೂ ಬರ್ತಾರೆ. ಸೊ ಎಲ್ಲ ನಾಯಕರು ಸೇರಿ ನೋಡೋಣ, ಮುಂದಿನ ದಿನಮಾನಗಳಲ್ಲಿ ಎಲ್ಲರೂ ನಮ್ಮ ಉತ್ತರ ಕರ್ನಾಟಕ ಭಾಗದ ಏನೇನು ಸಮಸ್ಯೆಗಳಿವೆ ಖಂಡಿತವಾಗಿ ಅವ್ರ ಬಗೆಹರಿಸ್ತಾರೆ ಅಂತ ನನಗೆ ನಂಬಿಕೆ ಇದೆ.
ಅಲ್ಲಿ ಇಂಡಸ್ಟ್ರಿಯಲ್ ಯಾವೂ ಇಲ್ಲ ಮೇಡಮ್ ಉತ್ತರ ಕರ್ನಾಟಕದಲ್ಲಿ. ಅದಕ್ಕೆ ಪ್ರತ್ಯೇಕವಾಗಿ ನಾವು ರಾಜ್ಯ ಮಾಡಿದ್ರೆ ನಮ್ಗೆ ಅಭಿವೃದ್ಧಿ ಆಗುತ್ತೆ ಅಂತ ಕೆಲವೊಂದು ಕೂಗು ಕೇಳಿ ಬರ್ತಾ ಇದೆ.
ದೊಡ್ಡ ಸಮಸ್ಯೆ ಅಂದ್ರೆ ನಿರುದ್ಯೋಗ ಸಮಸ್ಯೆ.
ಇಲ್ಲ, ಈಗ ಸದ್ಯಕ್ಕೆ ಆ ಥರ ಏನಿಲ್ಲ, ಎಲ್ಲರೂ ಒಗ್ಗೂಡಿಸಿ ಹೋಗ್ತಾ ಇದ್ದಾರೆ. ಸೊ ಖಂಡಿತವಾಗಿ CM ಏನಾದರೂ ತೊಂದರೆಗಳಿದ್ರೆ CM ಸರ್ಗೆ ಗಮನಕ್ಕೆ ತರ್ತಾರೆ. ಸೊ ಅವ್ರು ಖಂಡಿತವಾಗಿ ನಮ್ಗೆ ನಂಬಿಕೆ ಇದೆ, ಅವರು ಇಡೀ ಕರ್ನಾಟಕಕ್ಕೆ ಅವರು ಸಮಾನವಾಗಿ ನೋಡ್ತಾರೆ ಅಂತ ನನಗೆ ಆಸೆ ಇದೆ.